ಈ ಫೋಟೋವನ್ನ ನೋಡಿದ್ರೆ ಸಾಕು, ಎಷ್ಟು ಸುಂದರ ಕುಟುಂಬ ಅನ್ಸುತ್ತೆ ಅಲ್ವಾ? ಈ ಫೋಟೋದಲ್ಲಿರುವಂತಹ ಮಹಿಳೆಯನ್ನ ನೋಡಿದ್ರೆ ಯಾವ ಹೀರೋಯಿನ್ಗೂ ಕಡಿಮೆ ಇಲ್ಲ ಅಂತ ಅನ್ಸುತ್ತೆ. ಪತಿ ಕಾನ್ಸ್ಟೇಬಲ್. ಈ ಸುಂದರ ಜೋಡಿಗೆ ಸಾಕ್ಷಿಯಾಗಿ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಸಾಕಲ್ವಾ ಒಂದು ಕುಟುಂಬ ಖುಷಿಯಾಗಿರಲು ಇನ್ನೇನು ಬೇಕು ಹೇಳಿ? ಈ ಜೋಡಿ ಪರಸ್ಪರ ಪ್ರೀತಿಸಿ ಮದುವೆಯಾಗಿ ಬರೋಬ್ಬರಿ ಹದಿನೇಳು ವರ್ಷ ಆಗಿತ್ತು. ಆದರೆ ಸೋಮವಾರ ಬೆಳಿಗ್ಗೆ hassan ನಗರದ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಆಗಿರುವಂತಹ ಲೋಕನಾಥ್ ಪತ್ನಿಯ ಪ್ರಾಣವನ್ನೇ ತೆಗೆದುಬಿಟ್ಟಿದ್ದಾನೆ. ಅದ್ಯಾವ ಮಟ್ಟಿಗೆ ಅಂದ್ರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯ ಮುಂಭಾಗದಲ್ಲೇ ಪತ್ನಿಗೆ ಮನಬಂದಂತೆ ಚಾಕುವಿನಿಂದ ಇರಿದು ಬೀಭತ್ಸವಾಗಿ ಕೊಲೆಗೈದಿದ್ದಾನೆ. ಕಾನ್ಸ್ಟೇಬಲ್ ಲೋಕನಾಥ್ ಅವರ ಪತ್ನಿ ಮಮತಾ ಪತಿಯಿಂದಲೇ ಕೊಲೆಯಾಗಿರುವಂತಹ ಮಹಿಳೆ. ಕಳೆದ ನಾಲ್ಕೈದು ದಿನಗಳಿಂದ ಗಂಡ ಹೆಂಡತಿಯ ನಡುವೆ ಜಗಳ ನಡೆದಿತ್ತು. ಇಂದು ಪತಿ ವಿರುದ್ಧ ಮಮತಾ ದೂರು ನೀಡಲು ಎಸ್ಪಿ ಕಚೇರಿಗೆ ಬಂದಿದ್ಲು. ಈ ವೇಳೆ ಸಿಟ್ಟಿಗೆದ್ದ ಲೋಕನಾಥ್ ಪತ್ನಿ ಮಮತಾಗೆ ಚಾಕುವಿನಿಂದ ಇರಿದಿದ್ದಾನೆ. ಮಮತಾ ಅವರನ್ನ ಚಾಕುವಿನಿಂದ ಇರಿದಿದ್ದನ್ನ ಕಂಡ ಪೊಲೀಸರು ತಕ್ಷಣವೇ ಕಿಮ್ಸ್ ಆಸ್ಪತ್ರೆಗೆ ಸಾಗಿಸಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ ಪ್ರಾಣ ಬಿಟ್ಟಿದ್ದಾಳೆ. ಪೊಲೀಸರು ಆರೋಪಿ ಪತಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಕುರಿತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾತನಾಡಿದ್ದು, ಆಸ್ತಿ ಜಗಳಕ್ಕೆ ಇಬ್ಬರ ನಡುವೆ ಬೆಳಿಗ್ಗೆ ಗಲಾಟೆ ನಡೆದಿದೆ. ಮಮತಾ ಅವರು ಎಸ್ಪಿ ಕಚೇರಿಗೆ ದೂರನ್ನ ನೀಡಲು ಬಂದಾಗ ಈ ಘಟನೆ ನಡೆದಿದೆ ಅಂತ ತಿಳಿಸಿದ್ದಾರೆ.
ಹತ್ತು ಮುಕ್ಕಾಲಿಂದ ಹನ್ನೊಂದು ಕಾಲು ಗಂಟೆ ಸಮಯದಲ್ಲಿ ಆ ಲೋಕನಾಥ್ ಎಂಬುವರು ಅವರು ವೈಫ್ಗೆ ಕೊಲೆ ಮಾಡಿದಾರಂತ ಒಂದು ದೂರನ್ನು ಇಶ್ಯೂ ರಿಪೋರ್ಟ್ ಆಗಿರ್ತದೆ. ಈ ಹಿನ್ನೆಲೆ ಏನಂದ್ರೆ, ಆ, ಲೋಕನಾಥ್ ಮತ್ತು ಮಮತಾ ಅವರು ಸುಮಾರು ಎರಡ್ ಸಾವಿರದ ಏಳಲ್ಲಿ ಮದುವೆ ಆಗಿರ್ತಾರೆ. ಅದಾದ್ಮೇಲೆ ಅವ್ರಿಗೆ ಇಬ್ರು ಜನ ಮಕ್ಕಳು ಇರ್ತಾರೆ. ಇವತ್ತು ಬೆಳಿಗ್ಗೆ ಅವ್ರ ಮನೆಯಲ್ಲಿ ಆ, ಸ್ವಲ್ಪ ಅವರಿಬ್ರಿಗೂ ಗಲಾಟೆ ಮಧ್ಯೆ ಗಲಾಟೆ ಆಗಿದೆ. ಅದು ವಿಷಯವಾಗಿ ಆ, ದೂರ್ ಕೊಡೋಕೆ ಬ- ಹೋಗ್ತಾ ಇದೀನಿ ಅಂತ ಹೇಳ್ಬಿಟ್ಟು ಗಂಡ ಹೇಳ್ಬಿಟ್ಟು ಮಮತಾ ಅವರು ಬರೋ ಸಮಯದಲ್ಲಿ ಅವ್ರ ಗಂಡ ಚುಚ್ಚಿದಾರೆ ಅಂತ ಪ್ರಾಥಮಿಕ ಆರೋಪ ಇದೆ ಲೋಕನಾಥ್ ಅವ್ರ ಮೇಲೆ. ಈ ಸಮಯದಲ್ಲಿ ಅದು ಹಿಮ್ಸ್ ಹಾಸ್ಪಿಟಲ್ ಎದುರುಗಡೆ ಏನು ಪೇವ್ಮೆಂಟ್ ಇದೆಯೋ ಅಲ್ಲಿ ಫಸ್ಟ್ ಇಬ್ರು ಮಾತಾಡಿದ್ದಾರೆ. ಅದು ಮಾತಾದ ಆ ಸಮಯದಲ್ಲಿ ಲೋಕನಾಥ್ ಅವರು ಅವ್ರ ವೈಫ್ಗೆ ಕೊಲೆ ಮಾಡಿದಾರ ಅಂತ ಅವರು ಫ್ಯಾಮಿಲಿಯನ್ನು ಒಪಿನಿಯನ್ ವ್ಯಕ್ತಪಡಿಸ್ತಾರೆ. ಈಗ ನಾವು ಕಂಪ್ಲೇಂಟ್ ಅನ್ನ ತಗೊಳ್ತಾ ಇದೀವಿ ಅವ್ರ ಫ್ಯಾಮಿಲಿ ಕಡೆಯಿಂದ.
hassan ಹೊರವಲಯದ ಚನ್ನಪಟ್ಟಣ ಬಡಾವಣೆಯ ಮಮತಾ ಹಾಗೂ ಕೆಆರ್ ಪುರಂನ ಲೋಕನಾಥ್ ಎರಡ್ ಸಾವಿರದ ಏಳರಲ್ಲಿ ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ರು. ಇಬ್ಬರದ್ದು ಅಂತರ್ಜಾತೀಯ ವಿವಾಹ ಅಂತ ಹೇಳಲಾಗ್ತಾ ಇದೆ. ಮದುವೆಯಾದ ಆರಂಭದ ದಿನದಿಂದಲೂ ಆರೋಪಿ ಲೋಕನಾಥ್ ಮಮತಾಳ್ಗೆ ಕಿರುಕುಳವನ್ನ ನೀಡುತ್ತಿದ್ದ. ಆಸ್ತಿ, ಸೈಟು ಹಾಗೂ ಹಣಕ್ಕಾಗಿ ಪೀಡಿಸ್ತಾ ಇದ್ದ ಅಂತ ಮಮತಾ ತಂದೆ ಶಾಮಣ್ಣ ಆರೋಪಿಸಿದ್ದಾರೆ.
ಮಜಾ ನೋಡು. ಅಯ್ಯೋ, ನಾವೇನು.
ಮಾಡ್ಕೊಂಡ ಇದ್ ಮಾಡಿ ಆಗ ಹೆಚ್ಚು ಕಮ್ಮಿ ಅರ್ಧ ಕೆಜಿ ಚಿನ್ನ ಕೊಟ್ಟಿದ್ವಿ ಸ್ವಾಮಿ. ಅರ್ಧ ಕೆಜಿ ಚಿನ್ನ ದುಡ್ಡು ಹಂಗೆ ಕೊಟ್ಟಿದ್ವಿ ನಾವು. ಐವತ್ತು ಲಕ್ಷ ದುಡ್ಡು ಕೊಟ್ಟಿದ್ವಿ. ಬೇಕಾದ ದುಡ್ಡು ಕಾಸು ಒಡವೆ ಎಲ್ಲ ಕೊಟ್ರು. ಇನ್ನೂ ಬೇಕು ಹೋಗಿ ಬಕ್ಕಟ ಬಕ್ಕ ಕೋರ್ಟ್ಗೆ ಹಾಕ್ಯಾನ ನೋಡಿ, ಕೋರ್ಟ್ ತಿಕ್ಕಿ ಸ್ವಾಮಿ. ಕೋರ್ಟ್ಗೆ ಹಾಕ್ಯಾನ ನಾವು ಹುಡುಗಿ ಕೆಲ ಹಾಕ್ತಾನೆ ಈಗಲೂ. ಜನಪಟ್ಟ ಸ್ವಾಮಿ ನಮ್ದು. ಇಲ್ಲಿ ಕೋರ್ಟ್ಗೆ ಹಾಕ್ತಾನೆ ಸ್ವಾಮಿ ಈಗಲೂ. ಕೊಡಿ ಕೊಡಿ ಇದು ಕೊಟ್ಟು ಸಾವಿರ ಅಥವಾ
ಈ ಲೋಕನಾಥ್ ಮಮತಾಗೆ ಅದ್ಯಾವ ಮಟ್ಟಿಗೆ ಹಣಕ್ಕಾಗಿ ಕಾಟವನ್ನ ಕೊಡ್ತಿದ್ದ ಅಂದರೆ ಬರೋಬ್ಬರಿ ಅರ್ಧ ಕೆಜಿ ಬಂಗಾರ ಕೇಳಿದಾಗ್ಲೆಲ್ಲ ಹಣ ಕೊಟ್ರು ಮತ್ತೆ ಮತ್ತೆ ಪೀಡಿಸ್ತಾ ಇದ್ನಂತೆ. ಕಳೆದ ಹದಿನೈದು ದಿನಗಳ ಹಿಂದಷ್ಟೇ ಮಮತಾ ಮೇಲೆ ಲೋಕನಾಥ್ ದೈಹಿಕ ಹಲ್ಲೆಯನ್ನ ಕೂಡ ನಡೆಸಿದ್ದ. ಕುತ್ತಿಗೆ ಭಾಗದಲ್ಲಿ ಸಾಕಷ್ಟು ಗಾಯಗಳು ಕೂಡ ಆಗಿದೆ. ಪಾಪಿ ಗಂಡ ಅದೆಷ್ಟೋ ಕಾಟವನ್ನ ಕೊಟ್ರು, ಕಿರುಕುಳವನ್ನ ಕೊಟ್ರು ಮಮತಾ ಅದೆಲ್ಲವನ್ನ ಸಹಿಸಿಕೊಂಡು ಸುಮ್ಮನಾಗಿದ್ಲಂತೆ. ಪತಿಯ ವಿರುದ್ಧ ಪೊಲೀಸರಿಗೆ ದೂರು ನೀಡಿ ಅಂತ ಹೇಳಿದ್ರು ಕೂಡ ಮರ್ಯಾದೆಗೆ ಅಂಜಿ ಸುಮ್ಮನಾಗಿದ್ಲು. ಆದ್ರೆ ಕಳೆದ ಮೂರು ದಿನಗಳಿಂದ ಏನಾಯ್ತೋ ಗೊತ್ತಿಲ್ಲ ಎಂದು ಮಗಳನ್ನ ಬರ್ಬರವಾಗಿ ಕೊಂದಿದ್ದಾನೆ. ಮಮತಾ ಪತಿ ಮಾತ್ರ ಕಿರುಕುಳ ಕೊಟ್ಟಿಲ್ಲ, ಆತನ ಪೋಷಕರು ಕೂಡ ಮಾನಸಿಕವಾಗಿ ಹಿಂಸೆಯನ್ನ ಕೊಟ್ಟಿದ್ದಾರೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಮಗಳನ್ನ ಕೊಂದಿರುವಂತಹ ಕೊಲೆಗಾರ ಗಂಡ ಹಾಗೂ ಪೋಷಕರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ತಂದೆ ಶಾಮಣ್ಣ ಆಗ್ರಹಿಸಿದ್ದಾರೆ. ಇನ್ನು ಮಗಳನ್ನ ಕಳೆದುಕೊಂಡು ಪೋಷಕರ ಆಕ್ರಂದನ ಶವಗಾರದ ಬಳಿ ಮುಗಿಲು ಮುಟ್ಟಿದೆ.
ವರಕ್ಷಣ ಅಪ್ಪನುವಿ ರಘುನುವಿ ಮತ್ತೆ ತಂಗಿ ಒಬ್ಳ ಅವಳೆ ಸ್ವಾಮಿ. ತಂಗಿ ಹೆಸರನ್ನು ಬರ್ಕೊಳ್ಳಿ ಸ್ವಾಮಿ. ಹ್ಮ್ ಅವರೆಲ್ಲ ಸೇರ್ಕೊಂಡು ಹಿಂಗೆಲ್ಲ ಮಾಡ್ಯಾರ ಸ್ವಾಮಿ.
ಎಷ್ಟು ಜನ ಮಕ್ಳು?
ಎರಡು ಅವಳು ಆರೆ ಮಗ ಮಗಿದ ಅವನೇ ಮಗಿದೈತೆ ಕಾಲೇಜ್ ಅವ್ನಿಗೆ ಮಾಸ್ಟರ್ ಕಾಲೇಜ್ ಸೇರ್ಸಿದ್ದು.
ಏನ್ ಹೇಳ
ಮಗಳು ಹೇಳಿತು ಹೇಳಿದ್ರು ಸುಮ್ಕರಮ್ಮ ತೆಗಿ ಏನು ಹಾಕಲ್ಲ ಸರೋತಾನೆ ಸರೋತಾನೆ ಏನು ಹಾಕಲ್ಲ ಅಂತ. ನನ್ನ ನನ್ನ ಆಫೀಸ್ನಲ್ಲಿ ನನ್ನ ಆಫೀಸ್ ನನ್ನ ಇದು ನನ್ನ ನಮ್ಮ ಎಸ್ ಐ ನನ್ನಂತ ಅವನಿ ನಾವೇನ್ ಬೇಕಾದ್ರೆ ಮಾಡಿ ನಮ್ ನಿಮ್ ಕೊಲೆ ಮಾಡೋಗಿ ಅಲ್ಲಿ ಹೋಗಿ ಕೂದತ್ತೀನಿ ನನ್ನ ಸ್ವಾಮಿ.
ಗಲಾಟೆ ಏನಕ್ಕೆ, ಏನ್ ವಿಷಯ?
ಯಾವ ವಿಚಾರ ಹಿಂಗೆ ಸ್ವಾಮಿ. ಇನ್ನು ಹೊರಗಡೆ ಪಾಪ ದುಡ್ಡು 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 ಒಡವೆ ಒಡವೆ ಈ ಬ್ಯಾಂಕಿಗೆ ತಗೊಂಡೋಗಿ ಇಟ್ಟಾನೆ ಒಡವೆ, ಇಡೀ ಒಡವೆನ ಇಟ್ಟಾನೆ ಸ್ವಾಮಿ. ಕೊಟ್ಟಿದ್ವಿ ಸ್ವಾಮಿ, ಅರ್ಧ ಕೆಜಿ ಚಿನ್ನ ಕೊಟ್ಟಿದ್ವಿ. ಅರ್ಧ ಕೆಜಿ ಚಿನ್ನ ಏನಾರು ಮಾಡ್ಯಾನ ಗೊತ್ತಲ್ಲ, ಎಷ್ಟು ಒಡವೆ ಬ್ಯಾಂಕ್ನಲ್ಲಿ ಇಟ್ಟವನೆ. ಇನ್ನು ಏನಾರು ಮಾಡ್ಯಾನ ಸ್ವಾಮಿ ನೀವು?
ಹಿಂದೆ ಯಾವಾಗಾದ್ರು ಗಲಾಟೆ ಆಗಿ ಸ್ಟೇಷನ್ ಗೀಷನ್ ಹೋಗಿದ್ರೆ?
ಇಲ್ಲ ಸ್ವಾಮಿ, ಸ್ಟೇಷನ್ ಹೋಗ್ಲಿಲ್ಲ, ಕೊಡ್ಬಿಡ್ತು ಹುಡುಗಿ ಬೇಡ ಆಡ್ಕೊತಾರೆ ಜನ ಬ್ಯಾಡಿ, ಹೆಂಗ ಹಂಚಸ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತೀವಿ ಅಣ್ಣ ಬೇಡ, ನಾವು ಕೊಡೋ ಬರ್ತಾ ಸ್ಟೇಷನ್ಗೆ ಬೇಡ ಇನ್ನೊಂದು ಕೇಳಲಿಲ್ಲ.
ನಿಮ್ ಜೊತೆ ಹೇಳ್ಕೊಂಡಿದ್ರ? ನಿಮ್ ಜೊತೆ ಹೇಳ್ಕೊಂಡಿದ್ರ ಮಗಳು?
ಹೇಳ್ಕೊಡುತ್ತು ಸ್ವಾಮಿ, ಹಿಂಗ ಹಿಂಗೆಲ್ಲ ಮಾಡ್ತಾನೆ. ಒಂದ್ಸರಿ ಬೀಡ ಓಡಾಕ್ತಿದ್ದ, ಹಾಗೆ ಕೊಡ್ಕೊಡಿಸ್ತಾ ಹೋತು. ಬೇಡ ಬಿಡಿ ಅಂತ ಓದಿ ಏನಾರ ಹಾಳಾಗಿ ಓದಿ ನನ್ ಸಂಸಾರ ಮಕ್ಳು ವಿದ್ಯಾಭ್ಯಾಸ ಹಾಳಾಗುತ್ತೆ ಬ್ಯಾಡಿ ಅಂತ ಅಂತ ಸ್ವಾಮಿ.
ಇವತ್ ಬೆಳಿಗ್ಗೆ ನಿಮ್ ಮಾಹಿತಿ ಏನು?
ನಮಗ್ ಗೊತ್ತೇ ಇಲ್ಲ ಸ್ವಾಮಿ ಇದು. ಬೆಳಗ್ಗೆ ಇದು ಗೊತ್ತ, ನನ್ನದು ಗೊತ್ತಿಲ್ಲ ಸ್ವಾಮಿ. ನಂಗೆ ಹಿಂಗ ಆ ತರ ಅಂತ ಫೋನ್ ಮಾಡಿ ನೆನ್ನೆ ಇವತ್ತು ಮಾಡ್ಲೇ ಇಲ್ಲ, ಫೋನ್ ಮಾಡ್ಲಿಲ್ಲ. ಈ ಗ್ರಾಚಾರ ಸ್ವಾಮಿ ನಮಗೆ ನಮ್ಮ ಬಗ್ಗೆ. ಏ.
ಒಟ್ನಲ್ಲಿ ಅತಿಯಾದ್ರೆ ಅಮೃತವೂ ವಿಷ ಅಂತಾರೆ. ಲೋಕನಾಥ್ ವಿಚಾರ ಕೂಡ ಹಾಗೆ ಆಗಿದೆ. ಸರ್ಕಾರಿ ನೌಕರರಾಗಿದ್ದಂತಹ ಲೋಕನಾಥ್ ಹಣದ ಹಪಹಪಿಗೆ ಬಿದ್ದು ಪ್ರೀತಿಸಿ ಮದುವೆಯಾಗಿದ್ದ ಪತ್ನಿಯನ್ನೇ ಕೊಂದಿದ್ದಾನೆ. ಅಲ್ಲದೆ ಜೈಲು ಸೇರೋದಂತೂ ಪಕ್ಕಾ ಆಗಿದೆ.
ಇದು ಹಿನ್ನೆಲೆ ಏನಂದ್ರೆ, ಪ್ರಾಥಮಿಕವಾಗಿ ಅವರು ಫ್ಯಾಮಿಲಿ ಅವರು ಹೇಳಿರೋ ಪ್ರಕಾರ ಅವರಿಬ್ರಿಗೂ ಫ್ಯಾಮಿಲಿ ಇಶ್ಯೂಸ್ ಇತ್ತು, ಡಿಸ್ಪ್ಯೂಟ್ ಇತ್ತು. ಮತ್ತೆ ಈ ಡಿಸ್ಪ್ಯೂಟ್ ಯಾವ್ದು ಮೇಲೆ ಅಂತ ನಾವು ಈಗ ಪೂರ್ತಿ ತೀರ್ಮಾನ ತಗೋಬೇಕಾಗುತ್ತೆ, ತನಿಖೆಯಲ್ಲಿ ಕಂಡು ಬರುತ್ತದೆ. ಈಗ ಅವ್ರು ಹೇಳ್ತಾ ಇರೋದು ಫ್ಯಾಮಿಲಿ ಇಬ್ರಿಗೆ ವೈಮನಸ್ಸಿದ್ದು, ಜಗಳ ಮಾಡ್ತಾ ಇದ್ರು, ಇಬ್ರು ಜಗಳ ಮಾಡ್ತಾ ಇದ್ರು. ಈಗ ಜಗಳ ಮಾಡೋ ಅವಾಗ ಜಗಳ ಮಾಡ್ತಾ ಇದ್ರು ಸುಮಾರು ನಾಲ್ಕೈದು ವರ್ಷದಿಂದ, ಅದು ಹಿನ್ನೆಲೆ ಆಗಿರಬಹುದು ಅಂತ. ಆದ್ರೆ ಈಗ we are waiting for detail complaint from the parent side of the
Parents ಎಲ್ಲ ಮತ್ತೆ ಆಸ್ತಿಗಾಗಿ, ಸೈಟ್ಗಾಗಿ ಕೇಳ್ತಾ ಇದೆ ಅಂತ ಹೇಳಿ ಹೇಳ್ತಾರೆ ಪೇರೆಂಟ್ಸ್.
ಈಗ ಪೇರೆಂಟ್ಸ್ ಅವ್ರದ್ದು ಪ್ರಮುಖ ಆರೋಪ ಅವ್ರು ಏನ್ ಹೇಳ್ತಾ ಇದಾರೆ ಅಂತ, ಆ, ಇದು ಆಸ್ತಿ ವಿಚಾರಕ್ಕೆ ಆಗಿರಬಹುದು ಅಂತ. ಬಟ್ ನಾವು ಅದನ್ನ ವಿಚಾರಣೆ ಮಾಡಬೇಕಾಗುತ್ತೆ. ಈಗ ಅವ್ರ ಕಂಪ್ಲೇಂಟ್ ಅನ್ನು ಏನ್ ಕೊಡ್ತಾರೋ ಅವ್ರ ಪೂರ್ತಿ ವಿವರವನ್ನು ತಿಳ್ಕೊಂಡ್ರೆ ಯಾರು ಇರ್ತಾರೋ ಅವ್ರ ಕಡೆ ನಾವು ಕಂಪ್ಲೇಂಟ್ ತಗೊಳ್ತಾ ಇದೀವಿ. ಸದ್ಯಕ್ಕೆ ಅವ್ರ ಇಬ್ಬರಿಗೂ ವೈಮನಸ್ಸಿತ್ತು ಆಚೆ ಆ, ಆಸ್ತಿ ವಿಚಾರದ ಮೇಲೆ ಅಂತ ಅವ್ರು ಹೇಳ್ತಾರೆ.
ಇಬ್ಬರು ಸಂಬಂಧಪಟ್ಟ ಈ ಹಿಂದೆ ಏನಾದ್ರು ಸ್ಟೇಷನ್
ಡಿಸ್ಪ್ಯೂಟ್ ಏನಾರ ಆಗಿತ್ತಾ ಮೇಡಮ್? ಮೇಡಮ್, ಡಿಸ್ಪ್ಯೂಟ್ ಏನಾರ ಆಗಿತ್ತಾ? ಇಬ್ರಿಗೂ ಮಾತನಾಡ್ತಾ ಇರಲ್ವಾ, ಇಲ್ಲ ಬೇರೆ ಬೇರೆ ತರ ಇದ್ರ, ಇಬ್ರು ಬೇರೆ ಬೇರೆ ಕಡೆ ಇದ್ರ?
ಇಲ್ಲ, ಅವರಿಬ್ರು ಒಂದೇ ಒಟ್ಟಿಗೆ ಒಂದೇ ಮನೇಲಿ ಇದ್ರು ಅಂತ ಸ- ಸದ್ಯಕ್ಕೆ ಅವ್ರು ಹೇಳ್ತಾ ಇದಾರೆ. ಬಟ್ ಎಷ್ಟು ಒಂದ್ ವೇಳೆ ಮಧ್ಯದಲ್ಲಿ ಸೇರ್ಕೊಂಡು ಮತ್ತೆ ಸೆಪರೇಟ್ ಇದ್ರ ಅಂತ ನಾವು ನೋಡ್ಕೋಬೇಕು.
ಈ ಈ ಜಗಳದಿಂದ ಜಗಳದ ಬಗ್ಗೆ ಹಿಂದೆ ಏನಾದ್ರು ಕಂಪ್ಲೇಂಟ್ ಆಗೋದು ಅಥವಾ ಮತ್ತೆ ಇದು ರಿಪೋರ್ಟ್ ಆಗೋದು ಅಥವಾ ವಿಚಾರ?
ಇದು ಈ ಇಶ್ಯೂ ಬಗ್ಗೆ ಹಿಂದೆ ಯಾವ್ದು ಎನ್ ಸಿ ಆಗ್ಲಿ, ಯಾವ್ದು ರಾಜಿ ಪಂಚಾಯತಿ, ಅವ್ರ ಮನೆಯಲ್ಲಿ ಕೂಡ ರಾಜಿ ಪಂಚಾಯತಿ ಆಗ್ಲಿ, ಮತ್ತೆ ಪೊಲೀಸ್ ಸ್ಟೇಷನ್ ಯಾವುದೇ ರೀತಿ ಎಫ್ ಐ ಆರ್ ಅನ್ನು ಏನು ದಾಖಲಾಗಿರ್ಲಿಲ್ಲ. ಇದ್ರ ಬಗ್ಗೆ ಯಾರ ಹತ್ರನೂ ಇಬ್ರು ಸಹ ವ್ಯಕ್ತಪಡಿಸಿಲ್ಲ. ಬಟ್ ಅವ್ರ ಫ್ಯಾಮಿಲಿಯಲ್ಲಿ ವ್ಯಕ್ತಪಡಿಸಿರಬಹುದಾ ಅಂತ ಈಗ ಡಿಸೀಸ್ಡ್ ಅವ್ರ ಫ್ಯಾಮಿಲಿ ಕಡೆಯಿಂದ ನಾವು ಸ್ಪಷ್ಟತೆಯನ್ನು ತಗೊಳ್ತಾ ಇದ್ದೀವಿ.
ಅಲ್ಲ, ಮೇಲ್ನೋಟಕ್ಕೆ ಏನು ಇದು, ಏನ್ madam ಗಲಾಟೆ ಯಾವ ತರ?
It it is ಮೇಲ್ನೋಟಕ್ಕೆ it is dispute between the husband and wife, family dispute ಮೇಲೆ ಆಗಿರೋ ಘಟನೆ ಇದು.
ನಿಮ್ಮ ಕಚೇರಿಗೆ ಬೆಳಗ್ಗೆ ಬಂದಾಗ ಆ ಥರ ಕಂಪ್ಲೇಂಟ್ ಕಾಪಿ ಆಗಲಿ ಯಾವ ರೀತಿ ನಿಮ್ಮ ಕಚೇರಿ ಆವರಣದಲ್ಲಿ ಯಾರು ಸಿಕ್ಕಿದೆಯಾ?
ಇಲ್ಲ, ಇದು ಇವತ್ತು ಅವ್ರು ಆಗಿರೋ ಘಟನೆ ಎಸ್ ಪಿ ಆಫೀಸ್ ಹೊರಗಡೆ ಬಂದ್ ಆಗಿರೋ ಘಟನೆ ಇಲ್ಲ, ಹೊರಗಡೆ ಆಗಿರೋದು. ಹೊರಗಡೆ ಆದ್ಮೇಲೆ ಆ ಹೆಣ್ಮಗು ಬಂದು ಒಳಗಡೆ ಬಂದಿದ್ದಾರೆ. ಒಳಗಡೆ ಬಂದು ರಕ್ಷಣೆಗೋಸ್ಕರ ಬಂದಾರೆ. ಆ ಸಮಯದಲ್ಲಿ ನಮ್ದು ಗಾರ್ಡ್ ಯಾರಿದ್ರು ಅವ್ರನ್ನೇ ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ದಾರೆ. ಮತ್ತೆ ಅಕ್ಯೂಸ್ಡ್ ಅನ್ನು ಅವರು ಇದು ವಶ ವಶಕ್ಕೆ ತರೋಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಆ ಸಮಯದಲ್ಲಿ ಆಗಿರೋದು.
ಈಗ ವಶಕ್ಕೆ.
ಸೊ ಈಗ ಒಳಗಡೆ ಬಂದು ಅವರು ಯಾವುದೇ ರೀತಿ ಎಸ್ ಪಿ ಆಫೀಸ್ ಅನ್ನು ದಾಟಿ ಒಳಗಡೆ ಬಂದಿಲ್ಲ, ಗಾರ್ಡ್ ಎಂಟ್ರೆನ್ಸ್ ಅಲ್ಲಿ ದಾಟಿ ಬಂದಿಲ್ಲ. ಅವ್ರ ರಕ್ಷಣೆಗೋಸ್ಕರ ಇವ್ರು ಚುಚ್ಚಾದ್ಮೇಲೆ ಒಳಗಡೆ ಓಡಿ ಬಂದಿರೋದು. ಎಸ್ ಪಿ ಆಫೀಸ್ ಒಳಗಡೆ ಆಗಿರೋ ಘಟನೆ ಇಲ್ಲ.
ಈಗ ಲೋಕನಾಥ್ ಎಲ್ಲಿ ಕೆಲಸ ಮಾಡ್ತಾರೆ ಪ್ರೆಸೆಂಟ್ ಈಗ ಡ್ಯೂಟಿಯಲ್ಲಿ?
ಅವರು ಇಲ್ಲಿ ಒಂದು ಇನ್ಸ್ಪೆಕ್ಟರ್, ಶಾಂತಿಗ್ರಾಮ ವೃತ್ತ ಇನ್ಸ್ಪೆಕ್ಟರ್ ಆಫೀಸಲ್ಲಿ ರೈಟರ್ ಆಗಿದ್ದಾರೆ.
ಈಗ ಅವ್ರನ್ನ ವಶಕ್ಕೆ ತಗೊಂಡಿದ್ದಾರೆ.
ಈಗ ನಾವು ಮಾಡ್ಕೊಂಡು ಎನ್ಕ್ವೈರಿ ಮಾಡ್ತಾ ಇದ್ದೀವಿ.